ಆಕಾಶವಾಣಿ ಭದ್ರಾವತಿ.
ಜಯ ಹೇ ಭಾರತ ಭಾಗ್ಯ ವಿಧಾತ, ಜಯ ಹೇ.
ಡಾ.ಬಿ.ಆರ್.ಅಂಬೇಡ್ಕರ್ ಅವರ ಬರಹಗಳು ಮತ್ತು ಅವರ ಪ್ರಭಾವಿತ ಸಾಧಕರ ಸಂದರ್ಶನ ಸರಣಿ.
ಬಯಸಿದೆ ಎಲ್ಲ ಜನಹಿತ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕುವೆಂಪು ವಿಶ್ವವಿದ್ಯಾನಿಲಯ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅಧ್ಯಯನ ಕೇಂದ್ರ, ಶಂಕರಘಟ್ಟ, ಶಿವಮೊಗ್ಗ.
ವಿಶ್ವ ಮಹಾನಾಯಕ.
ಕೇಳುಗರಿಗೆಲ್ಲ ನಮಸ್ಕಾರಗಳು. ಇವತ್ತು ನಾವು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಬರಹಗಳು ಮತ್ತು ಅವರ ವಿಚಾರಗಳಿಂದ ಪ್ರಭಾವಿತರಾದ ಸಾಧಕರ ಸಂದರ್ಶನ ಸರಣಿ ಕಾರ್ಯಕ್ರಮದಲ್ಲಿ ಇಂದು ನಾವು ಡಾಕ್ಟರ್ ಬಾಬಾ ಸಾಹೇಬ್ ಲಗಮಪ್ಪ ಜಿನರಾಳ್ಕರ್ ಅವರ ಜೊತೆಯಲ್ಲಿದ್ದೇವೆ. ಅವರು ನಿವೃತ್ತ ಜಿಲ್ಲಾ ನ್ಯಾಯಾಧೀಶರು, ಸಂಸ್ಕೃತಿ ಚಿಂತಕರು, ನ್ಯಾಯ, ನೀತಿ, ತತ್ವ, ಸತ್ವಕ್ಕಾಗಿ ತಮ್ಮನ್ನು ತಾವು ಸಮರ್ಪಿಸಿಕೊಂಡಂಥವರು, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಕ್ಕೆ ಮಾರು ಹೋದಂಥವರು, ಅಂತೆಯೇ ಬದುಕಬೇಕೆಂದು ಬಾಳುತ್ತಿರುವಂಥವರು. ಮೂಲತಃ ಬೆಳಗಾವಿ ಜಿಲ್ಲೆಯ ಜಿನರಾಳ್ ಗ್ರಾಮದವರು. ತಂದೆ ಲಗಮಪ್ಪ, ತಾಯಿ ಗೋದಾವರಿಯವರ ಮಡಿಲಲ್ಲಿ ಜನಿಸಿದಂಥವರು. ಬಾಲ್ಯದಲ್ಲಿ ಅವಮಾನಗಳಲ್ಲಿ ಅದರ ಸುಳಿಯಲ್ಲಿ ಸಿಲುಕಿ ಅರಳಿದಂಥವರು ಡಾಕ್ಟರ್ ಬಾಬಾ ಸಾಹೇಬ್ ಲಗಮಪ್ಪ ಜಿನರಾಳ್ಕರ್ ಅವರು. M A, L L E B ಪದವಿಯನ್ನು ಪಡೆದಂಥವರು. ಅದಲ್ಲದೆ ಎಲ್ ಎಲ್ ಎಂ ಪದವಿಯನ್ನು ಪಡೀತಾರೆ. ಅಲ್ಲದೆ ಬಾಬಾ ಸಾಹೇಬ್ರ ಕುರಿತಾಗಿಯೇ ಪಿ ಎಚ್ ಡಿ ಸಂಶೋಧನಾ ಅಧ್ಯಯನ ಮಾಡಿ ತುಮಕೂರು ವಿಶ್ವವಿದ್ಯಾಲಯದಿಂದ ಪಿ ಎಚ್ ಡಿ ಪದವಿಯನ್ನು ಕೂಡ ಪಡೀತಾರೆ. ಜಿನರಾಳ್ಕರ್ ಅವರು ವಕೀಲರಾಗಿ ವೃತ್ತಿ ಜೀವನವನ್ನು ಆರಂಭಿಸ್ತಾರೆ. ರಾಣಿ ಚೆನ್ನಮ್ಮ ಕಾನೂನು ಮಹಾವಿದ್ಯಾಲಯದಲ್ಲಿ ಪ್ರಾಧ್ಯಾಪಕರಾಗಿ, ಬೀದರ್ನ ಕಾನೂನು ಮಹಾವಿದ್ಯಾಲಯದಲ್ಲಿ ಪ್ರಾಧ್ಯಾಪಕರಾಗಿ ಸೇವೆ ಸಲ್ಲಿಸ್ತಾರೆ. ಆ ನಂತರ ಸಿವಿಲ್ ಜಡ್ಜ್ ಆಗಿ ನೇಮಕಗೊಂಡು ಉಡುಪಿ, ಹೊನ್ನಾಳಿ, ಕಾರವಾರ, ಹುಬ್ಬಳ್ಳಿ, ವಿರಾಜಪೇಟೆ, ತುಮಕೂರು ಮೊದಲಾದ ಕಡೆ ನ್ಯಾಯಾಲಯಗಳಲ್ಲಿ ನ್ಯಾಯಾಧೀಶರಾಗಿ ಸೇವೆಯನ್ನು ಸಲ್ಲಿಸ್ತಾರೆ. ಬೆಂಗಳೂರಿನ ಕೌಟುಂಬಿಕ ನ್ಯಾಯಾಲಯದಲ್ಲಿ ನ್ಯಾಯಾಧೀಶರಾಗಿ ಕಾರ್ಯನಿರ್ವಹಿಸಿದಂಥವರು. ಬೆಂಗಳೂರಿನಲ್ಲಿ ಜಿಲ್ಲಾ ನ್ಯಾಯಾಧೀಶರಾಗಿ ಸೇವೆ ಸಲ್ಲಿಸಿ ಅವರು ಸ್ವಯಂ ನಿವೃತ್ತಿಯನ್ನು ಪಡೀತಾರೆ. ಜಿಲ್ಲಾ ಕಾನೂನು ಸೇವೆಯ ಸದಸ್ಯ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸಿರುವಂಥ ಶ್ರೀಯುತರು ಕರ್ನಾಟಕ ಉಚ್ಚ ನ್ಯಾಯಾಲಯದಲ್ಲಿ ನ್ಯಾಯವಾದಿಯಾಗಿ ಕಾರ್ಯನಿರ್ವಹಿಸುತ್ತಿರುವಂಥವರು. ಗೃಹ ಮಂಡಳಿ, ಹಟ್ಟಿ ಚಿನ್ನದ ಗಣಿ ಮತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಭಿವೃದ್ಧಿ ನಿಗಮದ ಕಾನೂನು ಸಲಹೆಗಾರರಾಗಿ ಕೂಡ ಸೇವೆ ಸಲ್ಲಿಸ್ತಿರುವಂಥ ಜಿನರಾಳ್ಕರ್ ಅವರು ತಮ್ಮ ಇಡೀ ಬದುಕನ್ನು ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಕ್ಕೆ ಮೀಸಲಾಗಿಟ್ಟಂಥವರು. ಕರ್ನಾಟಕದಲ್ಲಿ, ಅದರಲ್ಲೂ ಕರ್ನಾಟಕದ ನ್ಯಾಯಾಂಗ ಕ್ಷೇತ್ರದಲ್ಲಿ, ನ್ಯಾಯಾಂಗ ಇಲಾಖೆಯಲ್ಲಿ ಸುಮಾರು ಹದಿನೆಂಟು ವರ್ಷಗಳ ಕಾಲ ಸಿವಿಲ್ ನ್ಯಾಯಾಧೀಶರಾಗಿ, ಹಿರಿಯ ಸಿವಿಲ್ ನ್ಯಾಯಾಧೀಶರಾಗಿ, ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾಗಿ ಸೇವೆಯನ್ನು ಸಲ್ಲಿಸಿರುವಂಥವರು. ಇವರು ವಿದ್ಯಾರ್ಥಿ ಜೀವನದಿಂದಲೂ ಕೂಡ ವಿದ್ಯಾರ್ಥಿ ನಾಯಕರಾಗಿ ನಾಯಕತ್ವದ ಗುಣಗಳನ್ನು ಬೆಳೆಸಿಕೊಂಡಂಥವರು. ಅಲ್ಲದೆ ಬುದ್ಧ, ಬಸವ, ಅಂಬೇಡ್ಕರ್ ಅವರ ತತ್ವ ಆದರ್ಶಗಳಿಂದ ಪ್ರಭಾವಿತರಾಗಿ ಜನಪರ ಹೋರಾಟಗಳಲ್ಲಿ ಭಾಗವಹಿಸಿದಂಥವರು. ಸಾಮಾಜಿಕ ನ್ಯಾಯಕ್ಕಾಗಿ ತಮ್ಮ ಇಡೀ ಜೀವನವನ್ನು ಸಮರ್ಪಿಸಿಕೊಂಡಂಥವರು ನಮ್ಮ ಜಿನರಾಳ್ಕರ್ ಸಾಹೇಬರು. ಜಿನರಾಳ್ಕರ್ ಸರ್, ತಮಗೆ ಹೃದಯಪೂರ್ವಕವಾದಂಥ ನಮಸ್ಕಾರಗಳು ಸರ್.
ನಮಸ್ತೆ.
ಸರ್, ತಮ್ಮ ಇಡೀ ಬದುಕಿನಲ್ಲಿ ಅಂಬೇಡ್ಕರ್ ಅವರ ಬರಹ ಮತ್ತು ಬದುಕು ಅಳವಡಿಸ್ಕೊಂಡಿದ್ರಿ. ಈ ಅಂಬೇಡ್ಕರ್ ಬದುಕು ಮತ್ತು ಬರಹ ತಮ್ಮ ಬದುಕಿನಲ್ಲಿ ಯಾವಾಗ ಹೇಗೆ ಪ್ರವೇಶ ಪಡೀತು ಸರ್?
ನಮ್ಮ ತಂದೆ ಪ್ರಾಥಮಿಕ ಶಾಲಾ ಶಿಕ್ಷಕರಾಗಿದ್ದರು. ಅವರು ಅಂಬೇಡ್ಕರ್ ಅವರಿಂದ ತುಂಬ ಪ್ರಭಾವಿತರಾಗಿದ್ದರು. ನಮ್ಮ ಸಮುದಾಯದಲ್ಲಿ ಮೊದಲ ಅಕ್ಷರ ಕಲಿತಂಥ ವ್ಯಕ್ತಿ ನಮ್ಮ ತಂದೆ.
ಓ
ಬಡತನ, ಹಸಿವು, ಅವಮಾನಗಳನ್ನು ಅನುಭವಿಸಿ ನಮ್ಮೂರಿನಲ್ಲಿ, ನಮ್ಮ ಸಮುದಾಯದಲ್ಲಿ ಮೊದಲ ಅಕ್ಷರ ಕಲಿತಂಥ ವ್ಯಕ್ತಿ ಮತ್ತು ಶಾಲಾ ಶಿಕ್ಷಕರಾಗಿ ನೇಮಕವಾದಂಥ ವ್ಯಕ್ತಿ.
ಹ್ಞೂ
ಹೀಗಾಗಿ ಅವರು ಅಂಬೇಡ್ಕರ್ ಜೀವನ, ಅಂಬೇಡ್ಕರ್ ವಿಚಾರಧಾರೆಯಿಂದ ತುಂಬ ಪ್ರಭಾವಿತರಾಗಿದ್ದರು.
ಹ್ಞೂ ಹ್ಞೂ
ಸೊ ಹಾಗಿದ್ದರಿಂದ ನಮ್ಮ ಮನೆಯಲ್ಲಿ ಅಂಬೇಡ್ಕರ್ ಅವರ ಪ್ರಭಾವ ಭಾಳ ದಟ್ಟವಾಗಿತ್ತು.
ಹ್ಞೂ ಹ್ಞೂ
ನಮ್ಮ ಮನೆ ತುಂಬ ಅಂಬೇಡ್ಕರ್ ಅವರ ಭಾವಚಿತ್ರಗಳು, ಅಂಬೇಡ್ಕರ್ ಅವರ ಪುಸ್ತಕಗಳು ಬಗ್ಗೆ ನಮ್ಮ ತಂದೆ ನಮಗೆ ಎಲ್ಲ ಹೇಳ್ಕೊಡ್ತಿದ್ರು.
ಓ ಓ ಓ
ಸೊ ನಾವು ಪ್ರಾಥಮಿಕ ಶಾಲೆ ಇದ್ದಾಗಲೇ ಬಾಲಕ ಅಂಬೇಡ್ಕರ್ ಅಂತಕ್ಕಂಥ ಒಂದು ಸಣ್ಣ ಚಿತ್ರಪಟದ ಪುಸ್ತಕವನ್ನು ನಮಗೆ ಓದಿಸಿದ್ರು.
ಓ ಹಾಂ
ಸೊ ಹೀಗಾಗಿ ನಾವು ಮೂರನೇ ಕ್ಲಾಸು, ನಾಲ್ಕನೇ ಕ್ಲಾಸ್ ಇರುವಾಗಲೇ ಅಂಬೇಡ್ಕರ್ ಅವರ ಪ್ರಾಥಮಿಕ ಜೀವನದ ಬಗ್ಗೆ ಕೆಲವು ಅಂಶಗಳ ಬಗ್ಗೆ ನಮಗೆ ಪರಿಚಯ ಆಗಿತ್ತು ಮತ್ತು ಅದರ ಪ್ರಭಾವವೂ ಕೂಡ ನಮ್ಮ ಮೇಲಾಗಿತ್ತು.
ಹ್ಞೂ ಅಲ್ಲ, ಈಗ ನಿಮ್ಮ ಮನೆಯಲ್ಲೇ ಅದರ ಪ್ರಭಾವದಿಂದ ನಿಮ್ಮ ತಂದೆಯವರು ನಿಮ್ಗೆ ಹೆಸರುಗಳೆಲ್ಲ ಕೂಡ ಹಾಗೆ ಇಡ್ತಾರಂತ ಹೇಳ್ತಿದ್ರಲ್ಲ, ಅದ್ರ ಬಗ್ಗೆ ಒಂದು ಸ್ವಲ್ಪ ತಾವು ತಿಳಿಸಿ ಸರ್.
ನನಗೆ ಬಾಬಾ ಸಾಹೇಬ್ ಅಂತ ಇಟ್ಟರು, ನಮ್ಮ ನನಗೆ ಭೀಮರಾವ್ ಅಂತ ಇಟ್ಟರು, ನಮ್ಮ ಅಕ್ಕನಿಗೆ ರಮಾಬಾಯಿ ಅಂತ ಇಟ್ಟರು.
ಹ್ಞೂ ಓಹ್
ಸೊ ನಮ್ಮೂರು ಜಿನರಾಳ ಆಗಿರೋದ್ರಿಂದ ಅಂಬೇಡ್ಕರ್ ಅಂತ ಹೇಗಿದೆ, ಆ ರೀತಿಯೊಳಗೆ ಜಿನರಾಳ್ಕರ್ ಅಂತ ನಮ್ಮ ಸರ್ನೇಮನ್ನು ಕೂಡ ನಮ್ಮ ತಂದೆ ಬದಲಾಯಿಸಿದರು.
ಹ್ಞೂ ಹ್ಞೂ ಓಕೆ ಓಕೆ ಹಾಗಾಗಿ ಅಂಬೇಡ್ಕರ್ ಅವರ ವಿಚಾರಧಾರೆಗಳು ನಿಮಗೆ ಪ್ರಾಥಮಿಕ ಹಂತದಲ್ಲಿಯೇ, ಪ್ರಾಥಮಿಕ ಶಿಕ್ಷಣ ಪಡೆಯುತ್ತಿರುವ ಸಂದರ್ಭದಲ್ಲೇ ನಿಮಗೆ ದಕ್ಕಿದವು. ಅದರಿಂದ ಪ್ರಭಾವಿತರಾದ್ರಿ, ಅವರನ್ನು ಅಧ್ಯಯನ ಮಾಡಿದ್ರಿ. ಆನಂತರ ನೀವು ಎಲ್ ಎಲ್ ಬಿಯನ್ನು ಮಾಡ್ತೀರಿ, ಎಮ್ ಎ ಪದವಿಯನ್ನು ಪಡಿತೀರಿ, ಎಲ್ ಎಲ್ ಎಮ್ ಪದವಿ ಪಡಿತೀರಿ, ಆನಂತರ ವಕೀಲರಾಗಿ ಕೆಲಸ ಮಾಡ್ತೀರಿ, ಆನಂತರ ನ್ಯಾಯಾಧೀಶರಾಗಿ ನೀವು ನೇಮಕಗೊಂಡು ಹಲವಾರು ಕಡೆ ನ್ಯಾಯಾಧೀಶರಾಗಿ ಸೇವೆಯನ್ನು ಸಲ್ಲಿಸ್ತೀರಿ. ಈಗಿರುವಾಗ ತಮ್ಮ ಬದುಕಿನಲ್ಲಿ ಅಂಬೇಡ್ಕರ್ ಅವರ ವಿಚಾರಗಳನ್ನು ಹೇಗೆ ಅಳವಡಿಸ್ಕೊಂಡು ಅದನ್ನು ನಿರ್ವಹಿಸ್ಕೊಂಡು ಬಂದಿರಿ ಅನ್ನೋದು ತಿಳಿಸಿ ಸರ್.
ನಮಗೆ ಅಂಬೇಡ್ಕರ್ ರೋಲ್ ಮಾಡೆಲ್.
ಹಾಂ,
ಸೊ ನಿಮಗೆ ಗೊತ್ತಿರೋ ಹಾಗೆ ಅಂಬೇಡ್ಕರ್ ವಿಶ್ವ ಕಂಡಂಥ ಅದ್ವಿತೀಯ ಜ್ಞಾನಿ, ಅದ್ವಿತೀಯ ವಿದ್ವಾಂಸ, ಸಾಮಾಜಿಕ ಹೋರಾಟಗಾರ, ಮಾನವ ಹಕ್ಕುಗಳ ಪ್ರತಿಪಾದಕ, ಸಂವಿಧಾನ ತಜ್ಞ, ಇತಿಹಾಸ ತಜ್ಞ, ಆರ್ಥಿಕ ತಜ್ಞ.
ಹೌದು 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 ಹೌದು,
ಇಡೀ ವಿಶ್ವವೇ ಅವರ ಜನ್ಮದಿನವನ್ನು ವಿಶ್ವ ಜ್ಞಾನ ದಿನವನ್ನಾಗಿ ಅದನ್ನು ಆಚರಣೆ ಮಾಡ್ತದೆ.
ಜ್ಞಾನ ದಿನ ಆಚರಿಸ್. ಹೌದು
ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂಥ ಸಂವಿಧಾನ ಇವತ್ತು ಇಡೀ ಜಗತ್ತಿನಲ್ಲಿ ಮಾದರಿ ಸಂವಿಧಾನವಾಗಿ ಇವತ್ತು ಗುರುತಿಸಲ್ಪಟ್ಟಿದೆ.
ಹಾಂ ಹೌದು
ಸೊ ನಮ್ಮ ಭಾರತದ ಸಂವಿಧಾನ ಬರೆದ ನಂತರ ಬಂದಂತಹ ಅನೇಕ ಸಂವಿಧಾನಗಳು, ಅದು ಆಫ್ರಿಕನ್ ಸಂವಿಧಾನ ಆಗಿರ್ಬೋದು, ಏಷ್ಯನ್ ಸಂವಿಧಾನ ಆಗಿರ್ಬೋದು, ಇತ್ತೀಚಿನ ನೇಪಾಳ ಸಂವಿಧಾನ ಕೂಡ ಆಗಿರ್ಬೋದು, ನಮ್ಮ ಸಂವಿಧಾನದ ಅಂಶಗಳನ್ನೇ ಅಡಕ ಮಾಡಿಕೊಂಡು ಅವುಗಳನ್ನೆಲ್ಲವೂ ಕಾಪಿ ಮಾಡಿದ್ದಾವೆ.
ಹಾಂ
ಹಾಗಿರೋದ್ರಿಂದ ಇವತ್ತು ಭಾರತದ ಸಂವಿಧಾನ ವಿಶ್ವದಲ್ಲಿಯೇ ಶ್ರೇಷ್ಠ ದರ್ಜೆಯ ಸಂವಿಧಾನವಾಗಿ ಎದ್ದು ನಿಂತು ಕಾಲಘಟ್ಟದ ಪರೀಕ್ಷೆಯನ್ನು ಗೆದ್ದು ನಿಂತಿದೆ. ಅದರಲ್ಲೂ ಭಾರತ ಇಡೀ ವಿಶ್ವದಲ್ಲಿಯೇ ಅತ್ಯಂತ ಹೆಚ್ಚು ಜನಸಂಖ್ಯೆಯನ್ನು ಉಳ್ಳದ್ದಾಗಿದ್ದು ಮತ್ತು ವಿಶ್ವದ ಅತಿ ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರವಾಗಿ ಇವತ್ತು ಹೊರಹೊಮ್ಮುವುದಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಕಾರಣ. ಹೀಗಿರೋದ್ರಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನೊಂದು ಜ್ಞಾನದ ಚಿಹ್ನೆ ಆಗಿದ್ದಾರೆ, ಸಿಂಬಾಲ್ ಆಫ್ ನಾಲೆಜ್ ಆಗಿದ್ದಾರೆ. ಹೀಗಿರೋದ್ರಿಂದ ಅವರ ಆದರ್ಶಗಳು, ಅವರ ಹೋರಾಟಗಳು ಮತ್ತು ಅವರ ಶಿಕ್ಷಣ ಪ್ರೇಮ ನಮ್ಮ ಮೇಲೆ ಬಹಳ ಗಾಢವಾಗಿ ಪ್ರಭಾವ ಬೀರಿದ್ರಿಂದಲೇ ನಾನು ಉದ್ದೇಶಪೂರ್ವಕವಾಗಿಯೇ ಎಲ್ ಎಲ್ ಬಿಯನ್ನು ಆಯ್ಕೆ ಮಾಡಿಕೊಂಡಿದ್ದು ಮತ್ತು ಎಲ್ ಎಲ್ ಎಮ್ ಅನ್ನು ಕೂಡ ಮಾಡಿದ್ದು. ನಾವು ಮುಖ್ಯವಾಗಿ ನಾವು ಅಂಬೇಡ್ಕರ್ ಅನುಸರಿಸಿದ್ದೇನೆಂದರೆ ಅಂಬೇಡ್ಕರ್ಗೆ ಓದಬೇಕು, ಹೆಚ್ಚೆಚ್ಚು ಓದಬೇಕು, ಹೆಚ್ಚೆಚ್ಚು ಪದವಿಗಳನ್ನು ಪಡಿಬೇಕು, ಸಮಾಜವನ್ನು ಅಧ್ಯಯನ ಮಾಡಬೇಕು, ಸಾಮಾಜಿಕ ಸಮಸ್ಯೆಗಳನ್ನು ಅರಿತುಕೊಳ್ಬೇಕು, ಈ ಸಾಮಾಜಿಕ ಸಮಸ್ಯೆಗಳಿಗೆ ಒಂದು ಸಕಾರಾತ್ಮಕ ಪರಿಹಾರಗಳನ್ನು ಕಂಡುಹಿಡಿಬೇಕು.
ಹ್ಞೂ ಹೌದು, ಪಡಿಬೇಕು. ಓ ಹಾಂ ಹಾಂ ಓಹ್
ಈ ರೀತಿಯೊಳಗೆ ನಮಗೆ ಅಂಬೇಡ್ಕರ್ ಪ್ರಭಾವ ಬೀರಿದ್ದಾರೆ. ಆದ್ದರಿಂದಲೇ ನಾನು ಅಂಬೇಡ್ಕರ್ ಓದಿದಂಥ ಲಾ ಮತ್ತು ಸ್ನಾತಕೋತ್ತರ ಪದವಿಯನ್ನು ಪಡಲಿಕ್ಕೆ ನನಗೆ ಹೆಚ್ಚು ಪ್ರೇರಕವಾದವು.
ಸರಿ, ಅದನ್ನು ಮಾಡುವಾಗ ನೀವು ವೃತ್ತಿ ಜೀವನದಲ್ಲಿ ವಕೀಲರಾಗಿ ಕೆಲಸ ಮಾಡಿದ್ರಿ. ಅವಾಗ ಈ ಸೋಷಲ್ ಜಸ್ಟಿಸ್ಗೋಸ್ಕರ, ಸಾಮಾಜಿಕ ನ್ಯಾಯಕ್ಕಾಗಿ ಏನಾದರೂ ನೀವು ಬಹಳಷ್ಟು ಏನೂ ಇಲ್ಲದೆ ಇರುವಂಥ ತುಂಬ ಬಡವರಿಗೆ ಅವರಿಗೆಲ್ಲ ಸಹಾಯ ಮಾಡಿರುವಂಥ ಯಾವುದಾದ್ರೂ ಪ್ರಸಂಗಗಳನ್ನು ಅವುಗಳನ್ನು ತಾವು ನೆನಪು ಮಾಡ್ಕೊಳ್ಳೋಕ್ಕಾಗತ್ತಾ?
ನಾನು ವಕೀಲಿ ವೃತ್ತಿಯನ್ನು ಆರಂಭಿಸಿದ್ದೇನೆ ಶೋಷಿತರಿಗೆ, ಬಡವರಿಗೆ, ನಿರ್ಲಕ್ಷ್ಯಕ್ಕೊಳಗಾದವರಿಗೆ, ತುಳಿತಕ್ಕೊಳಗಾದವರಿಗೆ ನ್ಯಾಯವನ್ನು ಕೊಡಬೇಕು ಅನ್ನೋ ಉದ್ದೇಶದಿಂದಲೇ ನಾನು ವಕೀಲಿ ವೃತ್ತಿಯನ್ನು ಆಯ್ಕೆ ಮಾಡಿಕೊಂಡಿದ್ದು.
ಹೌದು
ಯಾಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೂಡ ತಮ್ಮ ಆರಂಭಿಕ ದಿನಗಳಲ್ಲಿ ವಕೀಲಿ ವೃತ್ತಿಯನ್ನು ಆಯ್ಕೆ ಮಾಡಿಕೊಂಡಿದ್ದರು.
ಹೌದು ಹೌದು
ಯಾಕೆ ವಕೀಲಿ ವೃತ್ತಿಯನ್ನು ಆಯ್ಕೆ ಮಾಡಿಕೊಂಡಿದ್ದರೆ, ಸಮಾಜದ ದುರ್ಬಲ, ಶೋಷಿತ, ದಮನಿತ, ತುಳಿತಕ್ಕೊಳಗಾದ ಜನರಿಗೆ ನ್ಯಾಯವನ್ನು ಕೊಡಬೇಕು ಅನ್ನೋ ಕಾರಣದಿಂದ ಅವರು ಆ ವೃತ್ತಿಯನ್ನು ಆಯ್ಕೆ ಮಾಡಿಕೊಂಡಿದ್ದರು.
ಹಾಂ
ಅದೇ ದಾರಿಯೊಳಗೆ ನಾನು ವಕೀಲಿ ವೃತ್ತಿಯನ್ನು ಆಯ್ಕೆ ಮಾಡಿಕೊಂಡು ಬೆಳಗಾವಿಯಲ್ಲಿ ಎ ಜಿ ಮುಳವಾಡ ಮಠವರ ಕಚೇರಿಯಲ್ಲಿ ಜೂನಿಯರ್ ವಕೀಲನಾಗಿ ಸೇವೆಯನ್ನು ಸಲ್ಲಿಸಿ ಅನೇಕ ಜನಪರ, ಶೋಷಿತರ, ಬಡವರ, ದಮನಿತರ ಕೇಸುಗಳನ್ನು ಪುಕ್ಕಟ್ಟೆಯಾಗಿ ನಡೆಸಿದಂಥ ಅನೇಕ ಉದಾಹರಣೆಗಳು ನಮ್ಮ ಮುಂದಿದ್ದಾವೆ.
ಹ್ಞೂ ಹಾಂ ಆ ನಂತರ ನೀವು ನ್ಯಾಯಾಧೀಶರಾಗಿ ನೇಮಕಗೊಳ್ತೀರಿ. ಆ ನ್ಯಾಯಾಧೀಶರಾಗಿ ನೇಮಕಗೊಂಡಾಗ ಈ ಸಾಮಾಜಿಕ ನ್ಯಾಯಕ್ಕಾಗಿ ಬಂದಂಥ ಅದರಲ್ಲಿ ತಾವು ಯಾವ ರೀತಿ ನಿರ್ವಹಿಸಿದ್ರು ಅನ್ನೋದ್ರಾಗಿ ಹೇಳ್ತೀರಾ?
ಇಡೀ ನಮ್ಮ ಸಂವಿಧಾನವೇ ಸಾಮಾಜಿಕ ನ್ಯಾಯದ ತಳಹದಿಯ ಮೇಲೆ ನಿಂತಿದೆ. ಒಟ್ಟಾರೆ ಸಂವಿಧಾನದ ಉದ್ದೇಶವೇ ಶೋಷಿತರಿಗೆ ನ್ಯಾಯವನ್ನು ಕೊಡಬೇಕು, ಪ್ರತಿಯೊಬ್ಬರಿಗೂ ಸಮಾನವಾದ ಬದುಕನ್ನು ಕಲ್ಪಿಸಿಕೊಡಬೇಕು ಅನ್ನೋದನ್ನೇ ಸಂವಿಧಾನದ ಧ್ಯೇಯವಾಗಿದೆ.
ಹೌದು,
ನಿಮಗೆಲ್ಲ ಗೊತ್ತಿರೋ ಹಾಗೆ constitution is the fundamental of the land.
S,
ಈಗ ನಾವು ಎಲ್ಲ ಕಾನೂನುಗಳು, ಎಲ್ಲ ಶಾಸನಗಳು, ಎಲ್ಲ ಅಧಿನಿಯಮಗಳು ಸಂವಿಧಾನಕ್ಕೆ ಅನುಗುಣವಾಗಿರಬೇಕು. ಹೀಗಿರೋದ್ರಿಂದ ನಾವು ನ್ಯಾಯಾಲಯಗಳಲ್ಲಿ ನ್ಯಾಯದಾನ ಮಾಡುವಾಗ ಅಲ್ಲಿ ಬಂದಂಥ ಪ್ರಕರಣಗಳಿಗೆ, ಅಲ್ಲಿ ಬಂದಂಥ ಕಾನೂನುಗಳನ್ನು ನಾವು ಅರ್ಥೈಸಬೇಕಾಗ್ತದೆ.
ಹೌದು,
ಆ ಎಲ್ಲ ಕಾನೂನುಗಳು ಜನಪರವಾಗಿರ್ತವೆ, ಶೋಷಿತರಿಗೆ ನ್ಯಾಯವನ್ನು ಕೊಡಬೇಕು ಅನ್ನುವ ಆದರ್ಶವನ್ನು ಇಟ್ಕೊಂಡಿರ್ತವೆ, ಅನ್ನುವ ತತ್ವವನ್ನು ಇಟ್ಕೊಂಡಿರ್ತವೆ. ಹೀಗಿರುವಾಗ ನಾವು ನ್ಯಾಯದಾನದಲ್ಲಿ ಸಾಮಾಜಿಕ ನ್ಯಾಯಕ್ಕೆ ಹೆಚ್ಚು ಒತ್ತು ಕೊಟ್ಟು ಅಲ್ಲಿ ಯಾರಿಗೆ ನೊಂದಿದ್ದಾರೆ, ಯಾರಿಗೆ ತೊಂದರೆ ಆಗಿದೆ, ಅವರಿಗೆ ಒಂದು ಕಾನೂನಿನ ಚೌಕಟ್ಟಿನೊಳಗೆ ಒಂದು ಪರಿಹಾರವನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗ್ತದೆ ಮತ್ತು ಮಾಡಿದೆ.
ಮಾಡಿದ್ದೀರಿ.
ಎಸ್.
ನ್ಯಾಯಾಧೀಶರಾಗಿ ಕೂಡ ಸಾಮಾಜಿಕ ನ್ಯಾಯಕ್ಕಾಗಿ ಅಂಬೇಡ್ಕರ್ ಅವರು ಹೇಳಿದ ರೀತಿಯಲ್ಲೇ ಸಾಗಿದಿರಿ, ನಿರ್ವಹಿಸಿದಿರಿ ತಮ್ಮ ಕರ್ತವ್ಯದಲ್ಲಿ. ಈಗ ಅದಲ್ಲದೆ ನೀವು ಅಂಬೇಡ್ಕರ್ ಅವರ ಕುರಿತಾಗಿ ಮತ್ತು ಅಂಬೇಡ್ಕರ್ ರಚನೆ ಮಾಡಿದ ಸಂವಿಧಾನ ಕುರಿತಾಗಿ ತಾವು ಪಿ ಎಚ್ ಡಿ ಪದವಿಯನ್ನು ಕೂಡ ವ್ಯಾಸಂಗ ಮಾಡ್ತೀರಿ. ಪಿ ಎಚ್ ಡಿಗಾಗಿ ಅದನ್ನು ತುಮಕೂರು ವಿಶ್ವವಿದ್ಯಾಲಯದಿಂದಲೂ ಕೂಡ ಪಡಿತೀರಿ. ಆ ಪಿ ಎಚ್ ಡಿ ಪದವಿಯ ಆ ಏನು ನಿಮ್ಮ ಮಹಾಪ್ರಬಂಧ ಇದೆಯಾ, ಆ ಮಹಾಪ್ರಬಂಧದ ಬಹಳ ಸಾರವತ್ತಾದಂಥ ವಿಚಾರಧಾರೆಗಳನ್ನು ತಾವು ತಿಳಿಸ್ತೀರಾ?
ನಾನು ಅಂಬೇಡ್ಕರ್ ಅವ್ರ ಬಗ್ಗೆ ಪಿ ಎಚ್ ಡಿ ಮಾಡಬೇಕು ಅನ್ನೋದು ನನ್ನ ಬಹಳ ಕನಸಾಗಿತ್ತು ಮತ್ತು ಮಹದಾಶೆ. ಯಾಕೆ ನಮಗೆ ಅಂಬೇಡ್ಕರ್ ಜೀವನ, ಅಂಬೇಡ್ಕರ್ ಬದುಕು, ಅಂಬೇಡ್ಕರ್ ಹೋರಾಟ, ಅಂಬೇಡ್ಕರ್ ಬರಹಗಳು ನಮ್ಮನ್ನು ಗಾಢವಾಗಿ ಪ್ರಭಾವಿಸಿತು. ಸೊ ಹಾಗಿರೋದ್ರಿಂದ ಅಂಬೇಡ್ಕರ್ ಬಗ್ಗೆನೇ ಪಿ ಎಚ್ ಡಿ ಮಾಡಬೇಕು ಅನ್ನೋದು ನನ್ನ ಜೀವನದ ಗುರಿಯಾಗಿತ್ತು. ಸೊ ನಾನು ತುಮಕೂರಿನಲ್ಲಿ ಲೀಗಲ್ ಸರ್ವಿಸ್ ಅಥಾರಿಟಿಗೆ ಮೆಂಬರ್ ಸೆಕ್ರೆಟರಿಯಾಗಿ ಆಯ್ಕೆಯಾದಾಗ ಆವಾಗ ನನಗೆ ರೆಗ್ಯುಲರ್ ಕೋರ್ಟ್ ಇರಲಿಲ್ಲ, ಸ್ವಲ್ಪ ನನಗೆ ಸಮಯ ಸಿಗ್ತಿತ್ತು.
ಹಾಂ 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 ಹಾಂ
ಸೊ ಆ ಸಮಯವನ್ನು ಸದ್ಬಳಕೆ ಮಾಡ್ಕೋಬೇಕು ಅನ್ನೋ ಕಾರಣದಿಂದಲೇ ನಾನು ತುಮಕೂರು ವಿಶ್ವವಿದ್ಯಾಲಯದಲ್ಲಿ ಪ್ರೊಫೆಸರ್ ಡಾಕ್ಟರ್ ಬಿ ರಮೇಶ್ ಅವರ ಮಾರ್ಗದರ್ಶನದಲ್ಲಿ Constitution of India, the regulatory influence of Doctor Babasaheb Ambedkar on all courts of law ಅಂತಕ್ಕಂಥ ವಿಷಯವನ್ನು ಆಯ್ಕೆ ಮಾಡಿಕೊಂಡು ಇಡೀ ಸಂವಿಧಾನವನ್ನು ಅಮೂಲಾಗ್ರವಾಗಿ ಅಧ್ಯಯನ ಮಾಡಿ ಮತ್ತು ನಮ್ಮ ದೇಶದ ಸರ್ವೋಚ್ಚ ನ್ಯಾಯಾಲಯ ಮತ್ತು ಹೈಕೋರ್ಟ್ಗಳು ನೀಡಿದಂತಹ ಒಂದು ಐವತ್ತೆರಡು ಲ್ಯಾಂಡ್ಮಾರ್ಕ್ ಡಿಸಿಷನ್ಗಳನ್ನು ಆಳವಾಗಿ ಅಧ್ಯಯನ ಮಾಡಿ ಅದರಲ್ಲಿ ಸಂವಿಧಾನದ ಸಾಮಾಜಿಕ ನ್ಯಾಯ ಯಾವ ರೀತಿಯಾಗಿ ಪ್ರತಿಬಿಂಬಿತವಾಗಿದೆ, ಆ ಪ್ರಕರಣಗಳಲ್ಲಿ ಸರ್ವೋಚ್ಚ ನ್ಯಾಯಾಲಯವಾಗಲಿ ಮತ್ತು ಹೈಕೋರ್ಟ್ಗಳಾಗಲಿ ತಮ್ಮ ತೀರ್ಪುಗಳಲ್ಲಿ ಎಷ್ಟರ ಮಟ್ಟಿಗೆ ಅಂಬೇಡ್ಕರ್ ಚಿಂತನೆಗಳನ್ನು ಅಳವಡಿಸಿಕೊಂಡಿದ್ದಾವೆ ಅನ್ನೋದನ್ನು ನಾನು ಸ್ಟಡಿ ಮಾಡಿ ಕಂಪ್ಯಾರಿಸನ್ ಮಾಡಿ ನನ್ನ ಫೈಂಡಿಂಗ್ಸನ್ನು ಸಂಶೋಧನಾ ಗ್ರಂಥದಲ್ಲಿ ನಾನು ಮಂಡಿಸಿದ್ದೇನೆ.
ಮಾರ್ಗದರ್ಶನ. ಹಾಂ ಸರ್, ತಮ್ಮ ಮಹಾಪ್ರಬಂಧ ಇದೆಯಲ್ಲ, ಈ ಮಹಾಪ್ರಬಂಧದ ಫಲಿತಗಳೇನು ಸರ್?
ನಾನು ಇದನ್ನು ಐದು ವಲಯಗಳಲ್ಲಿ ವಿಂಗಡಿಸಿದ್ದೇನೆ. ಒಂದು ಪೊಲಿಟಿಕಲ್ ಜಸ್ಟಿಸ್, ಒಂದು ಎಕನಾಮಿಕ್ ಜಸ್ಟಿಸ್, ಒಂದು ಸೋಷಿಯಲ್ ಜಸ್ಟಿಸ್ ಮತ್ತು ಜೆಂಡರ್ ಜಸ್ಟಿಸ್. ಈ ರೀತಿಯೊಳಗೆ ನಾನು ಅದನ್ನು ವಿಭಾಗಗಳನ್ನು ಮಾಡಿ ಅದಕ್ಕೆ ಸಂಬಂಧಪಟ್ಟಂತಹ ಲ್ಯಾಂಡ್ಮಾರ್ಕ್ ಜಜ್ಮೆಂಟ್ಗಳನ್ನು ಅಧ್ಯಯನ ಮಾಡಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಚಿಂತನೆ ಆ ತೀರ್ಪುಗಳಲ್ಲಿ ಎಷ್ಟರ ಮಟ್ಟಿಗೆ ಪ್ರತಿಫಲಿತವಾಗಿದೆ ಅನ್ನೋದನ್ನು ನಾನು ವಿಮರ್ಶೆ ಮಾಡಿದ್ದೇನೆ. ಮತ್ತು ನನ್ನ ಫೈಂಡಿಂಗ್ದಲ್ಲಿ ಅಂಬೇಡ್ಕರ್ ಚಿಂತನೆಗಳನ್ನು, ಈ ತೀರ್ಪುಗಳ ತಿರುಳನ್ನು ಸಮಾಜಕ್ಕೆ ನಾನು ಸೋಷಿಯಲ್ ವರ್ಕ್ ಡಿಪಾರ್ಟ್ಮೆಂಟ್ದಲ್ಲಿ ಪಿ ಎಚ್ ಡಿ ಮಾಡಿದ್ರಿಂದ ಇಡೀ ನಮ್ಮ ದೇಶದ ಸೋಷಿಯಲ್ ವರ್ಕ್ ಡಿಪಾರ್ಟ್ಮೆಂಟ್ದಲ್ಲಿ ಈ ಚಿಂತನೆಗಳನ್ನು ತಮ್ಮ ಸಿಲೆಬಸ್ನಲ್ಲಿ ಅಳವಡಿಸಬೇಕು ಅನ್ನೋದನ್ನು ನಾನು ಅದರಲ್ಲಿ ಮಂಡಿಸಿದ್ದೇನೆ.
ಹೌದು, ವೆರಿ ಗುಡ್. ಹೌದೌದು ಸರ್, ಈಗ ನೀವು ಹದಿನೆಂಟು ವರ್ಷಗಳ ಕಾಲ ನ್ಯಾಯಾಧೀಶರಾಗಿ ಕೆಲಸ ಮಾಡ್ತೀರಿ. ಇನ್ನೂ ಸಾಕಷ್ಟು ನ್ಯಾಯಾಧೀಶರಾಗಿ ಸೇವೆ ಸಲ್ಲಿಸುವಂಥ ಅವಕಾಶಗಳು ಇತ್ತು ನಿಮಗೆ. ಆಗಿದ್ದಾಗ್ಯೂ ಕೂಡ ತಾವು ಸ್ವಯಂ ನಿವೃತ್ತಿ ಪಡೆದು ಸಮಾಜ ಸೇವೆಗೆ ಪೂರ್ಣವಾಗಿ ಸಮರ್ಪಿಸ್ಕೊಂಡು ಬಿಟ್ಟಿದ್ರಿ. ಇದರ ಉದ್ದೇಶಗಳು ಏನಂತ ಹೇಳ್ತೀರಿ ಸರ್?
ಒಂದು ಕಡೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಮಾತನ್ನು ಹೇಳ್ತಾರೆ, political power is the master key which can unlock all doors of progress ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಅಂದರೆ ರಾಜಕೀಯ ಅಧಿಕಾರ ಅನ್ನೋದು ಎಲ್ಲ ಸಮಸ್ಯೆಗಳ ಪರಿಹಾರವನ್ನು ತೆಗಿತಕ್ಕಂಥ ಬಾಗಿಲಿನ ಕೀಲಿಕೈ ಅಂತ ಹೇಳ್ತಾರೆ. ನಾವು ಒಂದು ಸರ್ಕಾರಿ ನೌಕರಿಲಿರುವಾಗ ಕಾನೂನಿನ ಚೌಕಟ್ಟಿನಲ್ಲಿ ಒಂದು ಸೀಮಿತ ವಲಯದಲ್ಲಿ ನಾವು ಕೆಲಸ ಮಾಡಬೇಕಾಗ್ತದೆ.
ಹ್ಞೂ
ಆದ್ದರಿಂದ ನಾವು ಸಾಮಾಜಿಕವಾಗಿ ರಾಜಕೀಯ ಕ್ಷೇತ್ರಕ್ಕಾಗಿ ನಾವು ಬಂದಾಗ ನಮ್ಮ ಅವಕಾಶಗಳು ಭಾಳ ವಿಫಲ ಆಗ್ತದೆ ಮತ್ತು ಭಾಳ ಅದು ವೈಡ್ ಗೇಟ್ ಆಗ್ತದೆ. ಅದರಿಂದ ನಾವು ಸಾಮಾಜಿಕ ನ್ಯಾಯವನ್ನು ಕೊಡಲಿಕ್ಕೆ ಮತ್ತೊಂದು ರಾಜಕೀಯ ಅಧಿಕಾರವನ್ನು ಹಿಡಿಲಿಕ್ಕೆ ಶೋಷಿತರ, ದಮನಿತರ, ದುರ್ಬಲರ ಧ್ವನಿಯಾಗಿ ಕೆಲಸ ಮಾಡಲಿಕ್ಕೆ ಹೆಚ್ಚಿನ ಅವಕಾಶಗಳಿರ್ತದೆ ಅಂತ ತಿಳ್ಕೊಂಡು ನಾನು ಸಾಮಾಜಿಕ ಕ್ಷೇತ್ರವನ್ನು ಮತ್ತು ರಾಜಕೀಯ ಕ್ಷೇತ್ರವನ್ನು ನಾನು ಆಯ್ಕೆ ಮಾಡಿಕೊಂಡು ಸ್ವಯಂ ನಿವೃತ್ತಿಯನ್ನು ಪಡೆದುಕೊಂಡು ನನ್ನ ಮುಂದಿನ ಜೀವಿತಾವಧಿಯನ್ನು ಸಾಮಾಜಿಕ ಮತ್ತು ರಾಜಕೀಯ ಕ್ಷೇತ್ರದಲ್ಲಿ ನಾನು ಕೆಲಸ ಮಾಡಬೇಕು ಅಂತ ಇಟ್ಟುಕೊಂಡು ಈಗ ಕೆಲಸವನ್ನು ಆರಂಭ ಮಾಡಿದ್ದೇನೆ.
ಭಾಳ ಒಳ್ಳೆಯದು ಸರ್. ನಿಜವಾಗ್ಲೂ ತಾವು ಬಹಳ ಒಳ್ಳೆಯ ರೀತಿಯಾದಂಥ ಒಂದು ತೀರ್ಮಾನ ತೆಗೆದುಕೊಂಡು ಮಾಡ್ತಾಯಿದ್ದೀರಿ. ತಮ್ಮ ಮುಂದಿನ ಪ್ಲಾನ್ಗಳು ಏನೇನು ಸರ್? ಯಾವ್ಯಾವ ಥರದ ಪ್ಲಾನ್ಗಳನ್ನು ಇಟ್ಕೊಂಡಿದ್ದೀರಿ?
ಕರ್ನಾಟಕ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಆಯೋಗದ ಅಧ್ಯಕ್ಷ ಸ್ಥಾನಕ್ಕೆ ಇವತ್ತು ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ. ಅಂಥದ್ದೇನಾದರೂ ಅವಕಾಶ ಸಿಕ್ಕರೆ ದುರ್ಬಲರ ಜನಾಂಗದ ಸೇವೆಯನ್ನು ಮಾಡಲಿಕ್ಕೆ ನನಗೆ ಹೆಚ್ಚಿನ ಅವಕಾಶ ಆಗ್ತದೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಮತ್ತು ನಾನು ರಾಜಕೀಯ ವೃತ್ತಿಯನ್ನೇ ಇವತ್ತು ನನ್ನ ಪ್ರಧಾನ ವೃತ್ತಿಯನ್ನಾಗಿ ನಾನು ಮಾಡಿಕೊಂಡು ನನ್ನ ಸಾಮಾಜಿಕ ಕೆಲಸವನ್ನು ನಾನು ಮಾಡ್ತಾ ಇದ್ದೇನೆ.
ಅದಕ್ಕೆ ನಾನು ಶಾಶ್ವತವಲ್ಲ, ನಾ ಮಾಡಿದ ಸೇವೆ ಶಾಶ್ವತ ಅಂತಾರೆ. ಆ ಥರದ ಶಾಶ್ವತವಾದ ಸೇವೆ ಇವತ್ತು ಅಂಬೇಡ್ಕರ್ ಅವರು ಎಷ್ಟು ವಿಶ್ವಮಟ್ಟದಲ್ಲಿ ಅವರು ಬೆಳೀಲಿಕ್ಕೆ ಅವರು ಮಾಡಿರುವಂಥ ಸಾಮಾಜಿಕ ಸೇವೆಯೇ. ದುರಾಸೆಯಿಂದ ಮುಕ್ತರಾಗಿ ಸಮಾಜಕ್ಕೋಸ್ಕರ ಸಮರ್ಪಿಸ್ಕೊಂಡ್ಬಿಟ್ರೆ ಸತ್ರು ಕೂಡ ಬದುಕ್ತಂಗಿರ್ತೀವಿ ಅನ್ನೋದಕ್ಕೆ ಅಲ್ವಾ?
ಸರಿ,
ಹಾಗಾಗಿ ಬುದ್ಧ, ಬಸವ, ಅಂಬೇಡ್ಕರ್ ಅವರ ಆದರ್ಶಗಳನ್ನು ತಾವು ತುಂಬ ಮೈಗೂಡಿಸ್ಕೊಂಡಿದ್ದೀರಿ. ಆ ನಿಟ್ಟಿನಲ್ಲಿ ನೀವು ಸಾಕ್ತಿರುವಂಥದ್ದು ಕೂಡ ತುಂಬ ಅಪೂರ್ವವಾದಂಥ ಕೆಲಸ ಸರ್. ನಿಜವಾಗ್ಲೂ ತಮ್ಮ ಈ ಒಂದು ರೀತಿಯಾದಂಥ ಸೇವೆಗೆ ವಿದ್ಯಾರ್ಥಿ ಸಮುದಾಯಕ್ಕೆ, ಯುವ ಸಮುದಾಯಕ್ಕೆ ಒಂದು ಸ್ಫೂರ್ತಿಯ ಸೆಲೆಯಾಗೋದ್ರಲ್ಲಿ ಸಂಶಯವಿಲ್ಲ ಅಂತ ಹೇಳ್ತಾ, ತಾವು ಅಂಬೇಡ್ಕರಿಂದ ಮತ್ತು ಹೇಗೆ ಪ್ರಭಾವಿತರಾಗಿದ್ದು, ಇಡೀ ನಿಮ್ಮ ಕುಟುಂಬ ಪ್ರಭಾವಿತರಾಗಿದ್ದು ಮತ್ತು ಆ ಮೂಲಕ ನೀವು ಸೇವೆಯನ್ನು ಸಲ್ಲಿಸ್ತಾ ಬಂದಿರುವಂಥದ್ದು ನಿಜವಾಗಲೂ ಒಂದು ರೀತಿಯ ಅಮೂಲ್ಯವಾದಂಥದ್ದು. ಅಂಥ ವಿಚಾರಗಳನ್ನು ತಿಳಿಸ್ಕೊಟ್ಟಂಥ ತಮಗೆ ಹೃದಯಪೂರ್ವಕವಾದಂಥ ಧನ್ಯವಾದಗಳು ಸರ್.
ಧನ್ಯವಾದಗಳು ಸರ್.
ಮಾನವೀಯತೆಯ ಮಹಾ ಹಿಮಾಲಯ ನಿನ್ನೊಡಲ ಜನ ಪ್ರೀತಿ.
ಕಾರ್ಯಕ್ರಮವನ್ನು ಕೇಳಿದಿರಿ. ಸಂದರ್ಶಕರು ಡಾಕ್ಟರ್ ನಲ್ಲಿಕಟ್ಟೆ ಸಿದ್ದೇಶ್, ನಿರ್ದೇಶಕರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅಧ್ಯಯನ ಕೇಂದ್ರ, ಕುವೆಂಪು ವಿಶ್ವವಿದ್ಯಾಲಯ, ಶಂಕರಘಟ್ಟ, ಶಿವಮೊಗ್ಗ.
ಎಲ್ಲ ಜನರು ಒಂದೇ, ನೀವೇ ಭಾರತಕ್ಕೆ ತಂದೆ.
ಇದುವರೆಗೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಬರಹಗಳು ಮತ್ತು ಅವರ ಪ್ರಭಾವಿತ ಸಾಧಕರ ಸಂದರ್ಶನ ಸರಣಿಯನ್ನ ಕೇಳಿದಿರಿ. ಈ ಕಾರ್ಯಕ್ರಮದ ಪ್ರಾಯೋಜಕರು ಕುವೆಂಪು ವಿಶ್ವವಿದ್ಯಾನಿಲಯ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅಧ್ಯಯನ ಕೇಂದ್ರ, ಶಂಕರಘಟ್ಟ, ಶಿವಮೊಗ್ಗ. ಕೇಳುಗರೆ, ಈ ಕಾರ್ಯಕ್ರಮ ಸರಣಿ ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿಯೂ ಲಭ್ಯ. ನಿರ್ಮಾಣ ಎಸ್ಎಲ್ ರಮೇಶ್ ಪ್ರಸಾದ್, ನಿರ್ವಹಣೆ ಎಸ್ಆರ್ ಭಟ್. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.